Rakshak Bullet. So ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ಕೆಲವರು ಅವ್ರ ಬಗ್ಗೆ ಕೆಲವರು ಪಾಸಿಟಿವ್ ಮಾತಾಡೋರಿದ್ದಾರೆ, ನೆಗೆಟಿವ್ ಮಾತಾಡೋರಿದ್ದಾರೆ. ಏನ್ ಅನ್ಸುತ್ತೆ ನಿಮ್ಗೆ?
ನಾನು Rakshak Bullet ಈಗೆಲ್ಲ ನಾವು 9 ವರ್ಷದಿಂದ ಸ್ನೇಹಿತರು. ಅವಾಗೂ ಅಷ್ಟೇ ಅಷ್ಟೇ ಅಭಿಮಾನ ಇಟ್ಕೊಂಡಿದ್ದೆ darshan ಸರ್ ಅವ್ರ ಮೇಲೆ. ಈಗಲೂ ಅದೇ ಅಭಿಮಾನ. ಅವರು ಮನೆ ರೂಮಲ್ಲಿ ನೋಡಿದ್ರೆ darshan ಅವ್ರ ಫೋಟೋ ಇದೆ. ಎಷ್ಟೋ ಜನ ನನ್ನ ಹತ್ರ ಬಂದು ಹೇಳಿರೋದು, ತುಂಬಾ ಜನ ಹೇಳಿದ್ರು, ಅವನು ಹೊರಟು ಬಿಲ್ಡಪ್ ತಗೋತಾನೆ, ಆಮೇಲೆ ಹುಡುಗನ ಇಟ್ಕೊಂಡ್ಬಿಟ್ಟು ಅವನ ಜೊತೆಯಲ್ಲಿ ಅವನೇ ದುಡ್ಡು ಕೊಟ್ಟಿದ್ದು ಮಾಡಿಸ್ತಾನಂತೆ ಎಲ್ಲ. ಏ ನೀನ್ ಯಾಕೆ ಅವ್ನ ಇದು ಮಾಡ್ತೀಯ ಅಂತ ಕೇಳೋದು. ನಾನು ಹೀಗೆ ರೆಗ್ಯುಲರ್ ಆಗಿ ಫೋನ್ ಮಾಡಿ ಮಾತಾಡ್ತಿರ್ತೀವಿ. ನಾವು ಮಾತಾಡಿದ್ರೆ ಹೆಂಗೆ ಅಂದ್ರೆ, ಮುಂಚೆ ಜಾಸ್ತಿ ಮಾತಾಡ್ತೀವಿ, ಒಂದು 5 ನಿಮಿಷ 2 ನಿಮಿಷ ಮಾತಾಡ್ತಿದ್ವಿ. ಈ ನಡುವೆ 1 ಅವರ್ 2 ಅವರ್ ಮಾತಾಡ್ತೀವಿ. ಜೊತೆ ರೀಸೆಂಟಾಗಿ ಅವ್ರ ಮನೇಲಿ ಒಂದು ಪೂಜೆ ಆಯ್ತು, ಅದು ಮಾದೇಶ್ವರ ಪೂಜೆ ಮಾಡಿಸಿದ್ರು ಮೊನ್ನೆ. ಆವಾಗ ನೀವು ಪರ್ಸನಲ್ ಆಗಿ ಕರೆದು ಹೋಗಿದ್ದೆ. ಅವತ್ತೇ ನನಗೆ ಮನುಷ್ಯ ಹೆಂಗೆ ಅಂತ ಗೊತ್ತಾಗಿದ್ದು ಅವಾಗಲೇ. ಎಷ್ಟೋ ಜನ ನನ್ನ ಹತ್ರ ಬಂದ್ಬಿಟ್ಟು, ಏಯ್ ಅವ್ನು ಬಿಲ್ಡಪ್ ತಗೋತಾನೆ, ಅವನ್ ಹಂಗೆ ಹಿಂಗೆ, ಹೊರಟು ಮನುಷ್ಯ, ವ್ಯಾಲ್ಯೂನೇ ಕೊಡಲ್ಲ ಯಾರಿಗೂ ಅಂತ ಅಂದವನು. ನಾವೀಗ ಹೆಂಗೆ ಅಂದ್ರೆ ಅಷ್ಟು ಮೃದು ಮನ್ಸು. ನನಗೆ ರಕ್ಷಕರಿಗೆ ಎಷ್ಟೋ ಜನ ನೆಗೆಟಿವ್ ಟ್ರೋಲ್ ಮಾಡ್ತಾರೆ, ಎಲ್ಲ ಮಾಡ್ತಿದ್ರು ಮುಂಚೆ. ಬಟ್ ಇವಾಗ ಪಾಸಿಟಿವ್ ಆಗಿದೆ. ಈ ಶೋ ಬಂದ್ರೆ ನಾನು ದಿನ ಫೋನ್ ಮಾಡಿರ್ತೀನಿ ರಕ್ಷಕ್ಕೆ, ಸಕ್ಕತ್ ಗುರು ನೀನು ಅಂದ್ರೆ ಯಾವುದೇ ಕೆಲಸ ಮಾಡಿದ್ರು ನಿಯತ್ತಾಗಿ ಮಾಡ್ತಾರೆ ಒಂದು. ಎರಡನೇದು ಅಂದ್ರೆ ಫ್ರೆಂಡ್ ಆಗಿ ಮಾತಾಡ್ತಾ ಇಲ್ಲ, ಇಲ್ಲ ಗೊತ್ತಿರೋನು ಅಂತ ಮಾತಾಡ್ತಾ ಇಲ್ಲ. ರಿಯಲ್ ಫ್ಯಾಕ್ಟ್ ಇದು, ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಅವನ ಮೃದು ಸ್ವಭಾವ ಗೊತ್ತೇ ಇಲ್ಲ. ಅವನ್ನ ಸರ್ ಹೆಂಗ್ ಯೂಸ್ ಮಾಡ್ಕೊಂಡ್ರೆ ಆ ಥರ ಇರ್ತಾನೆ ಅವನು ಅಷ್ಟೇ. ಅವನು ಪಾಸಿಟಿವ್ ಆಗಿದ್ರೆ ಪಾಸಿಟಿವ್ ಆಗಿರ್ತಾನೆ, ನೆಗೆಟಿವ್ ಆಗಿದ್ರೆ ನೆಗೆಟಿವ್ ಆಗಿರ್ತಾನೆ. ಸೊ ಆ ಥರ ನಾವು ಒಂದ್ 2 ಅವರ್ ಮನೆಯೆಲ್ಲ ಮಾತಾಡ್ತಿದ್ದೆ. ಅವನು ಅಷ್ಟೇ, ದೇವರು ಬಹಳ ಭಕ್ತ, ದೇವರು ಅಂದ್ರೆ ಫಸ್ಟ್ ಭಕ್ತ ಅವನು. ಅಷ್ಟು ಪೂಜೆ ಗೀಜೆ 6-7 ವರ್ಷದಿಂದ ಪೂಜೆ ಮಾಡಿರ್ಲಿಲ್ಲ, ಮೊನ್ನೆ ಹತ್ಕೊಂಡ್ಬಿಟ್ಟ ಮನೇಲಿ, ಅಂದ್ರೆ ಅವ್ರ ತಂದೆ ನೆನಪಾದ್ರು ಅಂತ. ನಾನು ಪೂಜೆ ಎಲ್ಲ ಮಾಡಿಸ್ತಾ ಇದ್ರು, ಭಜನೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಹೋಗ ಮೂಲೆಯಲ್ಲಿ ಹತ್ತು ಬಿಟ್ಟಿದ್ದೆ. ಯಾಕೆ ಗುರು ಏನಾಯ್ತು, ನಾನು ಸಮಾಧಾನ ಮಾಡ್ತಾ ಇದ್ದೆ. ಇಲ್ಲ ಇಲ್ಲ, ನಮ್ಮ ಅಪ್ಪ ನೆನಪಾಗೋದು, ಪ್ರತಿ ವರ್ಷ ನಮ್ಮ ಅಪ್ಪ ಅಜ್ಜಿ ಪೂಜೆಗೆ, ಇವಾಗ ಯಾರೂ ಇಲ್ಲ ಅಂತ ಕಣ್ಣಲ್ಲಿ ನೀರು ಹಾಕೋಬೇಡ. ಎಷ್ಟೋ ಜನ ಅವನ ಹೊರಗಡೆ ಇವನು ಬರೀ ಡೈಲಾಗ್ಗಳು ಇರ್ತಾನೆ ಗೊತ್ತಾಗಿ ಹಂಗೆ ಅಂತ. ಅವನದಲ್ಲೂ ಒಂದು ಮೃದು ಸ್ವಭಾವ ಇದೆ. ಅವನು ಕಣ್ಣಲ್ಲಿ ನೀರು ಹಾಕೊಳ್ಳೋದು ನಮ್ಗೆ ರಿಯಲ್ ಆಗಿ ಅವನು ನೋಡಿದ್ದೆ ಅಲ್ಲಿ ಯಾವಾಗ ಮೊನ್ನೆ ಫೋನ್ ಮಾಡಿದಾಗ್ಲೂ ಗುರು, ಅವ್ನು ಮಾತಾಡಿದ್ರೆ ನನ್ನ ಗುರು ಅಂತ ಮಾತಾಡ್ತಾನೆ. ಗುರು ಏನನ ಆಗ್ಲಿ, ನಾವು ಯಾವತ್ತು darshan ಅವ್ರನ್ನ ಬಿಟ್ಕೊಳ್ಳೋ ಸೀನೆ ಇಲ್ಲ ಅಂತ, ಅವ್ನು ಏನಾರ ಮಾಡಿ ಬಿಟ್ಕೊಳ್ಳೋ ಸೀನೆ ಇಲ್ಲ ಅಂತ. ಸೊ ಅವನಿಗೂ ಅಷ್ಟೇ ಅಷ್ಟು ಪ್ರೀತಿ. ಮೊನ್ನೆ ರಿಯಾಲಿಟಿ ಶೋ ಗತ್ತೆ ಡೈರೆಕ್ಟ್ ಆಗಿ ಹೇಳ್ದ, ನಾವು darshan ಫ್ಯಾನ್ ಅಂತ ಡೈರೆಕ್ಟ್ ಆಗಿ ಹೇಳ್ದ.
ಹೌದು.
ಈ ರಚಿತಾ ರಾಮ್ ಅವ್ರಿಗೆ ನಾನು ಡೈರೆಕ್ಟ್ darshan ಅವರು ನನಗೆ ರಚಿತಾ ರಾಮ್ ಅವ್ರು ಹೀರೋಯಿನ್ ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ದ. ಅವ್ನು ಡೈರೆಕ್ಟ್ ಆಗಿ ಹೇಳ್ತಾನೆ, ಯಾಕಂದ್ರೆ ಅವ್ನು ಇರೋದನ್ನ ಡೈರೆಕ್ಟ್ ಆಗಿ ಹೇಳ್ತಾನೆ. ಯಾರು ಕೆಲವ್ರಿಗೆ ಬೇಜಾರಾಗ್ಬೋದು, ಕೆಲವ್ರಿಗೆ ಕೋಪ ಬರ್ಬೋದು, ಇವ್ನು ಹಂಗೆ ಹಿಂಗೆ ಅಂತ. ಬಟ್ ಇವಾಗ ಪಾಸಿಟಿವ್ ಆಗಿ ಹೋಗ್ತಾ ಇದ್ದಾನೆ. ನಾನು ಮೊನ್ನೆ ಅದನ್ನೇ ಹೇಳಿದೆ, ಬ್ರೋ ನೀಟಾಗಿ ಹೋಗ್ತಾ ಇದ್ದೆ, ಈಗ ಇದನ್ನೇ ಕಂಟಿನ್ಯೂ ಮಾಡು ಅಂತ ಹೇಳಿ. ಇವತ್ತಿಗೂ ನನ್ನ ಅವನ ಬಾಂಧವ್ಯ ಹೆಂಗೆ ಅಂದ್ರೆ, ದಿನ ಈಗ ಮನೆ ದೇವ್ರಿಗೆ, ಅವ್ರ ಮನೆ ದೇವ್ರಿಗೂ ಮೊನ್ನೆ ಕರ್ಕೊಂಡು ಹೋಗಿದ್ದೆ ನಾನು. ಅವ್ರ ಮನೆ ದೇವ್ರು ನೆಲಮಂಗಲದಲ್ಲಿ. ಅಷ್ಟು ವಿಶ್ವಾಸ ಪ್ರೀತಿಯಿಂದ ಇರೋದು rakshak bullet. ನೀವು ಅನ್ಕೊಂಡಾಗ, ನಾನು ಎಲ್ರಿಗೂ ಹೇಳಕ್ ಇಷ್ಟಪಡ್ತೀನಿ ಆಡಿಯನ್ಸ್ಗೆ, ನೀವು ಅನ್ಕೊಂಡಾಗ ಅವ್ನು ಇಲ್ಲ rakshak bullet. ನೀವು ಅವ್ರನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡಿ ಅವ್ರ ಹತ್ರ ಮಾತಾಡಿದ್ರೆ ಮನೇಲಿ ಊಟ ಮಾಡ್ಸಿ ಕಳ್ಸೋದು.
ಇಲ್ಲ, ಆಕ್ಚುಲಿ ನೀವು ಹೇಳಿದಾಗ ನನಗೆ ನೀವೇನ್ ಅಂದ್ಕೊಂಡಿದ್ರು ಅಂದ್ರೆ, ಸ್ಟಾರ್ಟಿಂಗ್ ಜನ ಏನ್ ಅಂದ್ಕೊಂಡ್ರು, rakshak bullet ಅಂದ ತಕ್ಷಣನೇ ರಗಡ್ಡು, ಆಮೇಲೆ ಸಿಕ್ಕಾಪಟ್ಟೆ ಬಿಲ್ಡಪ್ ರಾಜ, ಅಥವಾ ಸುಮ್ನೆ ಸಿಕ್ಕಾಪಟ್ಟೆ ಹುಡುಗರು ಇಟ್ಕೊಂಡು ನಾನು ಸೂಪರ್ ಸ್ಟಾರ್ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಾನೆ, ಈ ತರ ಎಲ್ಲ ನೆಗೆಟಿವ್ ಅವರ ನಾವು ಡೈಲಿ ಹೇಳೋ ಡೈಲಾಗ್ ಇಂದ ಈ ತರ ನೆಗೆಟಿವ್ ಇದೆ.
ಹೌದು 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 ಹೌದು.
ಬಟ್ ನಾವು ಮೊನ್ನೆ ಅವರ ಒಂದು ಫಂಕ್ಷನ್, ಅವ್ರ ಅಮ್ಮನ ಬರ್ತಡೇಗೆ ಅವ್ರ ಅಮ್ಮಂಗ್ ಗೊತ್ತಿಲ್ದಂಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ರು ಯಾರು, ರಕ್ಷಕ್ ಅವರು.
ಹ್ಮ್
ಆ ವ್ಯಕ್ತಿಗೆ ಎಷ್ಟು ಡೌನ್ ಟು ಅರ್ತ್ ಅಂತಂದ್ರೆ, ನಾವ್ ಒಂದ್ ಮೂರ್ನಾಲ್ಕು ಜನ ಮೀಡಿಯಾದವ್ರು ಹೋಗಿದ್ವಿ. ಬಟ್ ಮೀಡಿಯಾದವರು ಅಷ್ಟೇ ಅಲ್ಲ, ಬೇರೆ ಹುಡುಗರು ತುಂಬಾ ಚೆನ್ನಾಗಿ ಗೌರವ ಕೊಟ್ರು.
ಎಲ್ರಿಗೂ ಗೌರವ ಕೊಡ್ತಾರೆ, ಗೌರವ
ಊಟ ಅಣ್ಣ, ಅಣ್ಣ ಊಟ ಚೆನ್ನಾಯ್ತಾ ಅಣ್ಣ, ಇದು ಅಣ್ಣ ರೈಸ್ ಹಾಕ್ಸ್ಕೊತೀರಾ, ಚಿಕನ್ ಪೀಸ್ ಹಾಕ್ಸ್ಕೊತೀರಾ, ತುಂಬಾ ಅದ್ಭುತ. ನಾವು ಅಂದ್ಕೊಂಡ್ವಿ, ಯಪ್ಪ ಈ ವ್ಯಕ್ತಿನ ನಾವು ಟಿವಿಲಿ ಅಥವಾ ಕ್ಯಾಮ್ರಾದಲ್ಲಿ ನೋಡಿದಾಗ ಈ ವ್ಯಕ್ತಿ ಕಾಣೋದೇ ಬೇರೆ, ಬಟ್ ರಿಯಲ್ ಲೈಫ್ ಅಲ್ಲಿ ಆ ವ್ಯಕ್ತಿ ಕಾಣೋದೇ ಬೇರೆ ಅಂತ.
ಬೇರೆನೆ ಸರ್, ವ್ಯಕ್ತಿ ಬೇರೆನೆ. ಅದು
ನೀವ್ ಹೇಳೋದು ನಾನು ಒಪ್ಕೊಂತೀನಿ, ಯಾಕಂದ್ರೆ ನಾನು ಪ್ರಾಕ್ಟಿಕಲಿ ನಾವು ಅನುಭವಿಸಿದ್ದೀನಿ.
ನೀವು ನೋಡಿರ್ತೀರ, ಇವಾಗ ಎಷ್ಟೋ ಜನ ನೋಡಿರಲ್ಲ ಅವ್ರ ಬಗ್ಗೆ, ಏನೇನೋ ಆಗ್ತಿರ್ತಾರೆ, ಏನೇನೋ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಅವ್ನ ನನ್ನ ವ್ಯಕ್ತಿತ್ವ ನೋಡ್ಬಿಟ್ಟು ಅವನ್ನ ಮೀಟ್ ಮಾಡಿದ್ಮೇಲೆ ಅವನ್ನ ಗುರ್ತಿಡಿಬೇಕು, ಅವ್ನ ಹೆಂಗೆ ಏನು ಅನ್ನೋದು.
ಇದನ್ನೆಲ್ಲ ನೋಡೋದು ನನಗೆ ಒಂದು ವಿಚಾರ ಏನ್ ಅನ್ಸುತ್ತೆ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿನ ಒಂದು ಕ್ಯಾಮ್ರಾ ಮುಂದೆ ಅಥವಾ ಒಂದು ಟಿವಿ ಮುಂದೆ ನೋಡಿ ನಾವು ಜಡ್ಜ್ ಮಾಡಕ್ ಆಗಲ್ಲ.
ಆಗಲ್ಲ,
ಯಾಕಂದ್ರೆ ನಾನ್ ಜಡ್ಜ್ ಮಾಡಿದ್ದು ಅದೇ ತರನೇ, ಅಂದ್ರೆ ಏನೋ ಬಿಲ್ಡಪ್ ಕೊಡ್ತಾ ವ್ಯಕ್ತಿ ಸುಮ್ನೆ ಬಿಲ್ಡಪ್ ರಾಜ ಏನೋ ಅಂತ ಆತರ. ಬಟ್ ಅದು ರಿಯಲ್ ಆಗಿ ಗೊತ್ತಾಯ್ತು ರಿಯಲ್ ನೋಡಿದಾಗ. ಸೊ ಈಗ ನೀವ್ ಹೇಳ್ತಾರಲ್ಲ dboss ನಾನು ಹತ್ರದಿಂದ ನೋಡಿದೀನಿ ಅಂತ. ಸೊ ಹಂಗೆ ಯಾವ್ದೋ ಒಬ್ಬ ವ್ಯಕ್ತಿನ ಹತ್ರದಿಂದ ನೋಡಿದಾಗ ಅಷ್ಟೇ ಅವರ ರಿಯಲ್ ವ್ಯಕ್ತಿತ್ವ ಗೊತ್ತಾಗೋದು.
ಗೊತ್ತಾಗಲ್ಲ. ಆಮೇಲೆ
ನಾವು ಎಲ್ಲೋ ಯಾರೋ ಹೇಳಿದ್ದನ್ನ ಕೇಳಿದ್ದನ್ನ ಕೇಳಿಸ್ಕೊಂಡು ನಾವು ವ್ಯಕ್ತಿನ ಜಡ್ಜ್ ಮಾಡೋದು ತಪ್ಪು ಅಂತ ನನ್ನ ಅಭಿಪ್ರಾಯ.
ನನಗೂ ಅನ್ಸಿದ್ದು ಅದೇ ಸರ್. ತುಂಬಾ ಜನ ನನಗೆ ಫೋನ್ ಮಾಡಿ ಹೇಳೋರೆ, ಅದ್ ಮಾಡೋರೆ, ನಾನು ಯಾವ್ದಕ್ಕೂ ತಲೆ ಹಾಕಿಲ್ಲ. ಯಾಕಂದ್ರೆ ಈ ಮನುಷ್ಯನ ನಾನು ಡೈರೆಕ್ಟ್ ಆಗಿ ಮೀಟ್ ಆಗಿ ನಾವೆಲ್ಲ ಜೊತೆಗೆ ಹೋದಾಗ ಮಾತಾಡಿದಾಗ, ಇವ್ರು ಇಷ್ಟು ಸಾಫ್ಟ್ ಆಗಿ ಇವ್ರು ಹೇಳಿದ್ದೆ ಬೇರೆ, ಇಲ್ಲಿ ಆಗ್ತಿರೋದೇ ಬೇರೆ ಅಲ್ವಾ ಅಂತ ನನಗನ್ನಿಸ್ತು. ಇಲ್ಲ, ಇವತ್ತವರೆಗೂ ಚೆನ್ನಾಗೇ ಇದ್ದೀವಿ, ನೀಟಾಗಿ ಮಾತಾಡ್ತೀವಿ, ದಿನ ಫೋನ್ ಮಾಡಿ ಮಾತಾಡ್ತೀವಿ. ಮೊನ್ನೆ ಊಟಕ್ಕೆ ಕುತ್ಕೊಂಡಾಗ ಪಾಪ ಲಾಸ್ಟ್ ಅಲ್ಲಿ ಊಟ ಮಾಡಿದ, ನಮ್ಮನ್ನೆಲ್ಲರಿಗೂ ಊಟ ಮಾಡಿಸಿ ಕೊನೆಯಲ್ಲಿ ಗುರು ಬಾ ಗುರು ಪಕ್ಕದಲ್ಲಿ ಕುತ್ಕೊಂಡು ಊಟ ಮಾಡೋದೇ ಫಸ್ಟ್ ನೀನ್ ಮಾಡಿದ್ರು, ಆಮೇಲೆ ನಾನು ಮಾಡ್ತೀನಿ ಅಂದ್ಬಿಟ್ಟು ಲಾಸ್ಟಲ್ಲಿ ಕುತ್ಕೊಂಡು ಗುರು ಬಿಡಿಸ್ಗುರು ಇವಾಗ ಅಂತ
ಕರೆಕ್ಟ್ ಕರೆಕ್ಟ್, ನಿಜವಾಗ್ಲು ನಿಜವಾಗ್ಲು ಇದು ಒಪ್ಕೋತೀನಿ, ಯಾಕೆ ನನ್ಗೆ ಅನುಭವ ಆಗಿದೆ.
ಲಾಸ್ಟ್ ಒಬ್ನೇ ಕುತ್ಕೊಂಡು ನನಗೆ ಗುರು ಒಂಚೂರು ಬಿಡಿಸು ಅಂತ. ಅವಾಗ ನನಗೆ ಹಿಂಗೆ ನೀನು ಹಿಂಗೆ ಅಂತಂದ್ರೆ, ನಾನು ಇರೋದೇ ಹಿಂಗೆ ಅಪ್ಪ, ನಾನು ಸಿಂಪಲ್ ಮನುಷ್ಯ, ನಾನು ಇರೋದೇ ಹಿಂಗೆ ಅಂತ. ಸೂಪರ್, ನಾನು ಏನೋ ಅನ್ಕೊಂಡಿದ್ದು, ಯಾರ್ಯಾರೋ ಏನೋ ಅಂದಿದ್ರು, ಬಟ್ ಈಗ ಗೊತ್ತಾಗ್ಬಿಟ್ಟು ನಾನು ಏನೋ ಅವಾಗ ಅನ್ನಿಸ್ತು ಲೈಫಲ್ಲಿ.
ನಿಜ ಸೂಪರ್. Rakshak Bullet ಅವರೇ, ನೀವೇನಾದ್ರು ಈ ವಿಡಿಯೋ ನೋಡ್ತಾ ಇದ್ರೆ ರಿಯಲ್ ಆಗಿ ನನ್ನ ಕಡೆಯಿಂದ ನಿಮ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವತ್ತು ನಾವು ಒಂದ್ ಮೂರ್ನಾಲ್ಕು ಜನ ಬಂದಿದ್ವಿ, ತುಂಬಾ ಅದ್ಭುತವಾಗಿ ಟ್ರೀಟ್ ಮಾಡಿದ್ರಿ. ನಾವು ನನ್ನನ್ನು ಒಬ್ಬರು ಟ್ರೀಟ್ ಮಾಡದಿರ್ತಾರ, ನೀವೆಲ್ಲರೂ ನೋಡ್ಕೊಳ್ಳಿದ್ ರೀತಿ ನನಗೆ ತುಂಬಾ ಇಷ್ಟ ಆಯ್ತು. ಬೇರೆ ಜನ ಏನಾದ್ರು ಮಾತಾಡ್ಕೊಳ್ಳಿ, ನನ್ನ ಕಡೆಯಿಂದ ತುಂಬಾ ತುಂಬಾ thanks. ಅವತ್ತು ನೀವು ನಿಮ್ಮ ಅಮ್ಮನ ಬರ್ತಡೇನ ಆಚರಿಸಿದಾಗ ನಾವೆಲ್ಲ ಬಂದಿದ್ವಿ. ನೀವು ನನ್ನ ವಿಡಿಯೋ ನೋಡೋದು ನೆನ್ಪು ಮಾಡ್ಕೋತಾರೆ ಅನ್ಸುತ್ತೆ. ತುಂಬಾ thanks. ಯಾಕಂದ್ರೆ ನಾನು ನಿಮ್ಮ ಮುಖಾಂತರ thanks ನೀವ್ ಹೇಳಿದ್ರೆ ನನಗೆ ನೆನಪಾಯ್ತು.
ಆಬ್ವಿಯಸ್ಲಿ
ರಿಯಲಿ ಗ್ರೇಟ್ ಪರ್ಸನ್ ಅಷ್ಟೇ, ನಾನು ಅದಕ್ಕಿಂತ ಇನ್ನೇನು ಹೇಳಕ್ಕಾಗಲ್ಲ ಅಷ್ಟೇ.
ಸಖತ್ ಒಳ್ಳೆ ಮನುಷ್ಯ ಬ್ರೋ, ನೀನ್ ಸಕ್ಕತ್ತಾಗಿರ್ಬೇಕು ಯಾವಾಗ್ಲೂ, ಖುಷಿಯಾಗಿರ್ಬೇಕು. ಏನು ಅಂದ್ರೆ ಇವಾಗ ಓಡ್ತಾ ಇದೆ ಬಜಾರ್ ನಿಂದು, ಓಡಿಸು ಹಿಂಗೆ ಮುಂದಕ್ಕೆ. ಏನೋ ಆ ಕುದುರೆ ಹೆಂಗ್ ಹೋಗುತ್ತೆ, ಕುದುರೆ ಹೆಂಗ್ ಓಡುತ್ತೋ ಅದೇ ತರ ನೀನ್ ಹೋಗ್ತಾನೆ ಇರುತ್ತೆ ಲೈಫ್ ಲಾಂಗ್.
ಓಡ್ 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 ಓಡುವ ಓಡ್ತಾ ಇರ್ಲಿ.
ಯಾಕಂದ್ರೆ ನಿನ್ ಸ್ವಭಾವನೇ ನಿನ್ನ ಕಾಪಾಡುತ್ತೆ, ನಿನ್ನ ವ್ಯಕ್ತಿತ್ವನೇ ನಿನ್ನ ಕಾಪಾಡೋ, ನಿನ್ ದಾನ ಧರ್ಮನೇ ನಿನ್ನ ಕಾಪಾಡುತ್ತೆ. ಅಂದ್ರೆ ಅವ್ರ ತಾಯಿನ ಅಷ್ಟು ಪ್ರೀತಿ ಮಾಡ್ತಾರೆ ಅವರು, ಫ್ಯಾಮಿಲಿನ ಅಷ್ಟು ಪ್ರೀತಿ ಮಾಡ್ತಾರೆ.
ರಿಯಲಿ
ಸರ್ ಯಾವಾಗ್ಲೇ ನಾನು ಫೋನ್ ಮಾಡಿದ್ರೆ ಎಲ್ಲಿದೆ ಬ್ರೋ ಅಂತಂದ್ರೆ ನನ್ನ ಫ್ಯಾಮಿಲಿ ಜೊತೆ ಇದೀನಿ ಅಂತ. ಅದೊಂದು ಖುಷಿ ವಿಚಾರ. ಅವನೆಲ್ಲೂ ಹೋಗಲ್ಲ ಬೇರೆ ಕಡೆ, ಪಾರ್ಟಿ ಗೀಟಿ ಅವೆಲ್ಲ ಇಲ್ಲ, ಅಭ್ಯಾಸನೂ ಇಲ್ಲ, ಏನು. ಫ್ಯಾಮಿಲಿಗೆ ಫಸ್ಟ್ ಪ್ರಿಫರೆನ್ಸ್.
ಆ ವ್ಯಕ್ತಿ ನೋಡಿದಾಗ ಈ ಹುಡುಗಂಗೆ ಏನ್ ಜವಾಬ್ದಾರಿ ಐತಪ್ಪ, ಏನ್ ನಿಜವಾಗ್ಲೂ ಇವ್ರ ಅಪ್ಪ ಇವ್ರ ಅಮ್ಮನ್ ನೋಡ್ಕೋತಾರ ಇವ್ರು ಅನ್ನೋ ತಾನೇ ಕಾಣೋದು ಅವ್ರು ನೋಡಿದ್ರೆ. But brother really great actually. ನೀವು ಯಾಕಂದ್ರೆ ನೀವು ನಿಮ್ಮ ಅಮ್ಮನ್ನ ಕರ್ಕೊಂಡ್ ಬಂದಿದ್ ರೀತಿ, ಯಾಕಂದ್ರೆ ನಾನು ನೋಡಿದೆ ಅಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡ್ರು. ಅವ್ರ ತಾಯಿ ಗೊತ್ತಿಲ್ಲ ಈ ಲೆವೆಲ್ಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ. ಸೊ ನಾವೆಲ್ಲ ಸೇರಿದ್ವಿ, ಅವ್ರಿಗೆ ಗೊತ್ತಿರೋರ್ನೆಲ್ಲ ಸೇರಿಸಿದ್ದಾರೆ. ಪ್ರಥಮ ಅವ್ರು ಬಂದಿದ್ರು, ಎಲ್ಲರನ್ನೂ ಕರ್ಸಿದ್ರು. ಅವ್ರ ಅಮ್ಮ ಸುಮ್ಮನೆ ಬರ್ತಾರೆ, ಏನೋ ಮಾಮೂಲಿ ನನ್ ಮಗ ಏನೋ ಒಂದು ಕೇಕ್ ತಂದಿರ್ಬೋದು, ಏನೋ ಕಟ್ ಮಾಡ್ತಾ ಇರ್ಬೋದು, ನನ್ ಬರ್ತಡೇ ಅಲ್ಲ ಅಂತ ಮಾಮೂಲಿ ಬರ್ತಾರೆ. ಇಲ್ಲಿ ಬಂದ್ ನೋಡಿದ್ರೆ ಅವ್ರಿಗೆ ಗೊತ್ತಿಲ್ಲದೆ ಅವ್ರ ನೆಂಟರುಗಳು ಸಹ ಬಂದಿದ್ದಾರೆ. ಅಂದ್ರೆ ಅವ್ರ ತಾಯಿ ಯಾರಿದಾರೋ ಅವ್ರ ಸಂಬಂಧಿಗಳೆಲ್ಲ ಬಂದಿದ್ರು. ಅವ್ರು ಬಂತದೆ ಸಡನ್ ಆಗಿ ಸ್ವಲ್ಪ ಭಾವುಕರಾದ್ರು. ಆ ವಿಡಿಯೋ ನೋಡಿದ್ವಿ ತುಂಬಾ.
ಅಂದ್ರೆ ಅವ್ರಿಗೆ ತುಂಬಾ ಭಾವುಕರಾಗ್ಬಿಡ್ತಾರೆ ಕೆಲವು ಟೈಮಲ್ಲಿ. ಅವನಿಗೆ ಗೊತ್ತಾಗಲ್ಲ, ಭಾವುಕ ಆಗೋದು ಅವನಿಗೆ ಗೊತ್ತಾಗಲ್ಲ.
ಅಲ್ಲ, ಅವರಮ್ಮ ಭಾವುಕ ಆದ್ರು, ಈಗ ಮಗ ಈ ಲೆವೆಲ್ ಹೆಲ್ಪ್ ಮಾಡ್ತಾನ ಅಂತ.
ಹೌದು,
ಸೊ ನಿಜವಾಗ್ಲೂ ಫ್ಯಾಮಿಲಿ ತುಂಬಾ ಚೆನ್ನಾಗಿ ನೋಡ್ಕೊತಾರೆ.
ಅವ್ರ ತಾಯಿನೂ ಅಷ್ಟೇ ಪ್ರೀತಿ ಇಟ್ಕೊಂಡಿದ್ದಾರೆ ಮಗನ ಮೇಲೆ. ಯಾಕಂದ್ರೆ ಮಗನೇ ಅಲ್ವಾ ಈಗ ಆಧಾರ ಸ್ತಂಭ, ಮಗ ಒಬ್ಬನೇ, ಅವನ ಮೇಲೆ ಜಾಸ್ತಿ ಹೋಪ್ಸ್ ಇಟ್ಕೊಂಡಿದ್ದಾರೆ.
ಹೌದು ಹೌದು,
ನನ್ನ ಮಗ ಕಷ್ಟಪಟ್ಟು ದುಡಿತಾ ಇದ್ದಾನೆ, ಮಾಡ್ತಾನೆ. ಸರಿ, ಎಷ್ಟೋ ಜನ ಏನನ್ನ ಮಾತಾಡ್ಕೊಂತಾರೆ, ಬಟ್ ಅವ್ನು ಕಷ್ಟಪಟ್ಟು ದುಡಿದು ಅವನೆಲ್ಲ ಮಾಡ್ತಾವನ್ ಇವಾಗ. ಅಂದ್ರೆ ಈ ವಯಸ್ಸಿಗೆ ಯಾರು ಮಾಡಕ್ಕಾಗಲ್ಲ.
ಕರೆಕ್ಟ್ ಕರೆಕ್ಟ್.
ಆ ವಯಸ್ಸಿಗೆ ನಾನು ಮೊನ್ನೆ ಮಾತಾಡ್ತಾ ಇದ್ದೆ.
ಯಾಕಂದ್ರೆ ಅವರು ಪ್ರಕಾಶ್ ಬುಲೆಟ್ ಪ್ರಕಾಶ್ ಸರ್, ನಾವು ಅವ್ರನ್ನ ತೆರೆ ಮೇಲೆ ಅಷ್ಟೇ ನೋಡಿದ್ವಿ, ರಿಯಲ್ ಅಂತೂ ನೋಡಕ್ ಆಗಿಲ್ಲ.
ಹೌದು,
ಬಟ್ ಅವ್ರ ಮಗನ್ನ ನೋಡ್ತೀವಲ್ಲ, ರಿಯಲಿ ಗ್ರೇಟ್ ಆಕ್ಚುಲಿ. ನನಗೊಂಥರ ಬಹಳ ಖುಷಿ ಆಯ್ತು. ಒಬ್ಬ ಕಾಮಿಡಿಯನ್ನು ಇಡೀ ಕರ್ನಾಟಕನ ರಂಜಿಸ್ತಾ ಇದ್ರು, ಅಂತವರ ಒಬ್ಬ ಮಗ ತುಂಬಾ ಅದ್ಭುತವಾಗಿ ಒಂದು ಲೈಫ್ ಸ್ಟೈಲ್ ಮಾಡ್ತಾವ್ರೆ. ಮತ್ತೆ ಅಷ್ಟೇ ಕಾನ್ಫಿಡೆಂಟ್ ಆಗಿ ಯಾವುದೇ ಸಪೋರ್ಟ್ ಇಲ್ದಾನೆ ಈ ಚಿಕ್ಕ ಏಜ್ ಅಲ್ಲಿ ಲೈಫ್ ಲೀಡ್ ಮಾಡ್ತಾರೆ. ಸೊ ಒಂದು ಒಳ್ಳೆ ಒಳ್ಳೆ ಇದು ಹೇಳ್ಬೋದು.
ಫ್ಯಾನ್ ಫಾಲೋವರ್ಸು ಹಂಗೆ ಇದೆ. ವಿಡಿಯೋ ಹಾಕಿದ್ರೆ ಒಂದು ವೈರಲ್ ಆಗುತ್ತೆ ಇವಾಗ, ಯಾರು ವೈರಲ್ ಆಗುತ್ತೆ ಗೊತ್ತಿಲ್ಲ.
Rakshak ಒಂದು ವಿಡಿಯೋ ಹಾಕಿದ್ರೆ ಮುಗೀತು, ಹೋಗ್ತಾನೆ, ಟ್ರೆಂಡಿಂಗ್ ಅಂತೂ ಇರ್ತಾನೆ ಅವನು.
ಟ್ರೆಂಡಿಂಗ್
ಅವ್ನು ಅದನ್ನೇ ಹೇಳೋದು, ಪ್ಲಸ್ ಪಾಸಿಟಿವ್ ನೆಗೆಟಿವ್ ಅಂತ ಟ್ರೆಂಡಿಂಗ್ ಅಲ್ಲಿ ಇರ್ತೀನಿ ಅಂತ. ಅಂದ್ರೆ ಅದು ಓಪನ್ ಆಗಿ ಮಾತಾಡ್ತಾನೆ ಅಷ್ಟೇ. ಅದೊಂದು ನಮ್ಗೆ ಹಾರ್ಟ್ಫುಲ್ಲಿ ಖುಷಿ ನನಗೆ ರಕ್ಷಕ್ ಅಂದ್ರೆ ಬಹಳ ಖುಷಿ, ಪ್ರೀತಿ.
thank you ಸ್ನೇಹಿತರೆ. ಈಗ ಓವರ್ ಆಲ್ Supreeth Gandhara ಅವರು ನಮ್ಮ ಜೊತೆ ಒಂದಷ್ಟು ಸಮಯವನ್ನು ಕಳೆದ್ರು, ಅವರ ಎಕ್ಸ್ಪೀರಿಯನ್ಸ್ ಹೇಳ್ಕೊಂಡ್ರು. ಮತ್ತೆ ಇನ್ನೊಂದ್ಸಲ Rakshak Bullet ಅವರಿಗೆ thanks ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.